ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗ ಬಂದ ಒಂದು ಬ್ರೇಕಿಂಗ್.
ಎಲ್ಲ ಸಿಬ್ಬಂದಿ ವರ್ಗ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಹಿಡ್ಕೊಂಡು ಎಸ್ ಪಿ ಅವ್ರಿಗೂ ಕೂಡ ಇದರಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಪ್ರತಿಯೊಂದು ಎಫರ್ಟ್ ಅನ್ನ ಪೊಲೀಸ್ ಇಲಾಖೆ ಅಪ್ರಿಶಿಯೇಟ್ ಮಾಡುತ್ತೆ, ಐಡೆಂಟಿಫೈ ಮಾಡುತ್ತೆ, ಅವರ ಕಾರ್ಯವನ್ನ ಶ್ಲಾಘಿಸುತ್ತೆ. ಸೊ ಸೋಫಾರ್ ನೀವು ಕೇಳಿರೋದು ಇದು part one, part two is still awaited. Thank you.
Master mind ಯಾರು?
Part two, wait for part two.
ಬ್ಯಾಂಕಿನ ವೈಫಲ್ಯ.
One by one, one by one.
Gold ಅನ್ನ ಕರಗಿಸಿದ ಮೇಲೆ ಈಗ ಯಾರು ಅದರ ಆಕ್ಚುಲಿ ಓನರ್ ಇದ್ದಾರೆ, ಅವ್ರಿಗೆ ಆಬ್ಜೆಕ್ಟ್ ಬಹಳ ಕಷ್ಟ ಆಗ್ತದೆ. How is very difficult for them to get the
Will answer you later regarding this.
Sir, ಇಷ್ಟೆಲ್ಲ ಮಾಸ್ಟರ್ ಮೈಂಡ್ ಮಾಡಿದ್ರು ಸಿಕ್ಕಾಕೊಂಡ್ರೆ ಹೆಂಗೆ sir?
That is policing.
ಅಲ್ಲ ಸರ್, ಎಲ್ಲಿ ತಪ್ಪು ಮಾಡ ಅಂಥದ್ದೇನೋ ಒಂದು
ತಪ್ಪು ಎಲ್ಲಿ ಮಾಡಿದ್ರು ಅಂತನೂ ಹೇಳಲ್ಲ ನಾವು. ಪೊಲೀಸರು ತಮ್ಮ ಕೌಶಲ್ಯವನ್ನ ಇಲ್ಲಿ ಮೆರೆದಿದ್ದಾರೆ.
ಸರ್, ಕಾರ್ಯಾಚರಣೆ ಡೀಟೇಲ್ಸ್ ಅಂದ್ರೆ ಹೆಂಗಿತ್ತು ಈಗ?
ಸರ್, ಇಷ್ಟೆಲ್ಲ
ಯಾಕಂದ್ರೆ ಅವ್ರು ಎಲ್ಲಿದ್ರು, ಹೆಂಗೆ ಅದನ್ನ?
ಇನ್ನು ಹೇಳಿದಿನಲ್ಲ, so part two.
ಎಷ್ಟು ಜನ ಇರ್ಬೋದು ಅಂದಾಜು?
We have the number, but in the interest of the case we are not going to tell.
Sir, pre ಪ್ಲಾನ್ ಬಗ್ಗೆ ಏನು ಗೊತ್ತಾಗಿರ್ಲಿಲ್ವಾ ಸರ್ ಅಲ್ಲಿ ಸುತ್ತಮುತ್ತ ಇದ್ದವ್ರಿಗೆ?
ಬ್ಯಾಂಕಿನ ವೈಫಲ್ಯಗಳು ಇದ್ರಲ್ಲಿ ಏನಾದ್ರು?
ಬ್ಯಾಂಕಿನ ಭದ್ರತಾ ವೈಫಲ್ಯ.
Thank you very much.
Pre plan ಬಗ್ಗೆ ಏನು ಗೊತ್ತಾಗಿರ್ಲಿಲ್ಲ ಸರ್ ಅಲ್ಲಿ ಲೋಕಲ್ ಅಥವಾ ಬ್ಯಾಂಕ್ ಅವರಿಗೆ ಆಯ್ತು, ಜನರಿಗೆ ಆಯ್ತು, ಅನುಮಾನ ಅಂತ ಬರ್ಬೇಕಲ್ಲ ಇಷ್ಟೆಲ್ಲ.
ಸಿ, ನೀವು ಹೇಳೋ ಎಲ್ಲಾ ಪ್ರಶ್ನೆಗಳಿಗೆ ಮುಂಜಾಗೃತವಾಗಿ ಏನೇ ಬಂದಿದ್ರು ಇದು ನಡೀತಿರ್ಲಿಲ್ಲ. But yes, incident has happened and we have done it.
Sir, ಈಗ ಮನಗೂಳಿ ಅಂತ ಒಂದು ಸಣ್ಣ ಬ್ಯಾಂಕ್ನೊಳಗೆ ಇಷ್ಟು ಚಿನ್ನಾಭರಣ ಇಟ್ಟಿರೋದ್ರ ಬಗ್ಗೆ ಒಂದು ಸ್ವಲ್ಪ ದೊಡ್ಡ ಮೊತ್ತದ್ದು, ಯಾಕಂದ್ರೆ ನಗರ ಪ್ರದೇಶದಲ್ಲಿ ಇಡೋದೇ ಕಡಿಮೆ ಇಷ್ಟು.
ಅದಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕಿನವರು ಸೂಕ್ತ ಕ್ರಮವನ್ನ ಕೈಗೊಳ್ತಾರೆ.
ಅದ್ರ ಬಗ್ಗೆ ಏನಾದ್ರೂ ಸಿಗ್ತಾ? ಯಾಕಂದ್ರೆ ಅದು ಕೆಲವೊಂದು ಟೈಮ್ ಅದು ಅದು ಕೂಡ ಅನಧಿಕೃತ ಆಗಿರೋ ಸಾಧ್ಯತೆಗಳು ಇರ್ತವೆ.
ಇಲ್ಲ ಇಲ್ಲ, ಅನಧಿಕೃತ ಯಾವುದೂ ಇಲ್ಲ, ಪ್ರತಿಯೊಂದನ್ನು ಕೂಡ ಅಧಿಕೃತವಾಗಿಯೇ ಇದೆ.
ಸರ್, ಎಷ್ಟು ಜನದ್ದು ಗ್ರಾಹಕರದ್ದು ಚಿನ್ನಾಭರಣ?
Still still it is matter of investigation. So bank is having the records of it. So ಜನರು, ಇನ್ನೊಂದು ಹೇಳ್ತೀನಿ, ಜನರು ಯಾವುದೇ ರೀತಿಯಾದಂತಹ ಏನು ಗಾಬರಿ ಆಗಿರ್ಬೋದು ಅಥವಾ ಸಂಶಯ ಆಗಿರ್ಬೋದು ಒಳಗಾಗುವಂತ ಅವಶ್ಯಕತೆ ಇಲ್ಲ. ಪೊಲೀಸ್ ಇಲಾಖೆ ಅವ್ರ ಜೊತೆಗಿದೆ, ಬ್ಯಾಂಕು ಕೂಡ ಅವರ ಜೊತೆಗಿದೆ. ಸೊ ನಾವು ಅವ್ರಿಗೆ ಪ್ರಾಮಿಸ್ ಮಾಡಿದ್ವಿ, will work on it ಅಂತಂತೇಳಿ. ಗ್ರಾಹಕರು ಕೂಡ ಪೊಲೀಸ್ ಇಲಾಖೆ ಮೇಲೆ ಏನು ನಂಬಿಕೆಯನ್ನ ಇಟ್ಟು ನಮ್ಮ ಜೊತೆಗೆ ಸಹಕರಿಸಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. Work is half done, still half work is pending and will do it. Thank you, thank you.